ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, Startup Career Academy Kannada YouTube ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ಗೆಳೆಯರೆ, ಇವತ್ತಿನ ಒಂದು ವಿಡಿಯೋದಲ್ಲಿ Ministry of Home Affairs, Government of India ಈ ಒಂದು ಇಲಾಖೆಯ ವತಿಯಿಂದ ಕಾಲ್ಫಾರ್ ಮಾಡಲಾಗಿರ್ತಕ್ಕಂಥ ಇಂಟೆಲಿಜೆನ್ಸ್ ಬ್ಯೂರೋ ಈ ಒಂದು ಹುದ್ದೆಗೆ ಸಂಬಂಧಪಟ್ಟಂತೆ ಕಾಲ್ಫಾರ್ಮ್ ಅನ್ನ ಮಾಡಲಾಗಿದೆ. ಒಂದು ಹುದ್ದೆಗೆ ಜಾಬ್ ಅಪ್ಲಿಕೇಶನ್ ಅನ್ನ ಕರೆಯಲಾಗಿದೆ. ಅದಕ್ಕೆ ಸಂಬಂಧಪಟ್ಟಂತೆ ಈ ಒಂದು ಪೋಸ್ಟ್ಗಳು ಎಷ್ಟಿದಾವೆ, ಈ ಎಕ್ಸಾಮ್ ಅನ್ನ ಯಾವ ರೀತಿಯಾಗಿ ನಡೆಸಲಾಗುತ್ತೆ, ಈ ಒಂದು ಎಕ್ಸಾಮ್ ನ ಅಪ್ಲಿಕೇಶನ್ ನ ಸ್ಟಾರ್ಟಿಂಗ್ ಡೇಟ್ ಯಾವಾಗ ಮತ್ತೆ ಕ್ಲೋಸಿಂಗ್ ಡೇಟ್ ಯಾವಾಗ, ಹಾಗೆ ಈ ಒಂದು ಎಕ್ಸಾಮ್ಗೆ ಇರುವಂತಹ ಸಿಲೆಬಸ್ ಏನು, ಈ ಒಂದು ಎಕ್ಸಾಮ್ ಅನ್ನ ಎಷ್ಟು ವಿಭಾಗಗಳಲ್ಲಿ ನಡೆಸಲಾಗುತ್ತೆ, ಎಷ್ಟು ಪೋಸ್ಟ್ಗಳು ಖಾಲಿ ಇದ್ದಾವೆ, ಹಾಗೆ ಇದಕ್ಕೆ ಇರತಕ್ಕಂಥ ಸ್ಯಾಲ್ರಿ ಎಷ್ಟು, ಎಕ್ಸಾಮ್ ಫೀಸ್ ಎಷ್ಟು, ಇದೆಲ್ಲದರ ಬಗ್ಗೆ ಮಾಹಿತಿಯನ್ನ ಈ ಒಂದು ವಿಡಿಯೋದಲ್ಲಿ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ಈ ಒಂದು notification ಅಲ್ಲಿ ಏನಿದೆ ಅಂತ ನೋಡೋದಕ್ಕಿಂತ ಮುಂಚೆ ನೀವಿನ್ನು ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಇರ್ತಕ್ಕಂಥ ಬೆಲ್ ಐಕಾನ್ ಅನ್ನ ಕ್ಲಿಕ್ ಮಾಡಿ ಆಲ್ ನೋಟಿಫಿಕೇಶನ್ ಅನ್ನ ಆನ್ ಮಾಡ್ಕೊಳ್ಳಿ. ಇದರಿಂದ ನಾವು ಮಾಡುವಂತಹ ಹೊಸ ವಿಡಿಯೋಗಳು ನಿಮ್ಗೆ ನೋಟಿಫಿಕೇಶನ್ ಮೂಲಕ ಬರ್ತವೆ ಅಂತ ಹೇಳ್ತಾ, ಇಲ್ಲಿ ನೋಡಿ, ಈ ಒಂದು notification ಅಲ್ಲಿ ಏನಿದೆ ಅಂತ ನೋಡೋಣ. Assistant Central Intelligence Officer Grade 2 or Executive Examination 2025, ಇದರಿಂದ ಈ ಒಂದು ಕಾಲ್ ಫಾರ್ಮ್ ಅನ್ನ ಮಾಡಲಾಗಿದೆ. Online application are invited from Indian national for direct recruitment to the post of Assistant Central Intelligence Officer Grade 2 or Executive, that is ACIO Grade 2 X in the Intelligence Bureau, Ministry of Home Affairs and Government of India. ಈ ಒಂದು ಇಲಾಖೆ ಏನಿದೆ ಇದಕ್ಕೆ ಕಾಲ್ ಫಾರ್ಮ್ ಅನ್ನ ಮಾಡುತ್ತೆ. Applicants are advised to go through the all parameters under the different paras and sub paras and satisfy themselves about their sustainability in terms of age limit, essential qualification, etc. for the post of ACIO Grade 2 before applying. The candidates fulfilling eligibility criteria of the post may apply online through MHA website www.mhagovernment.in or NCS portal www.ncsgovernment.in only. The eligibility criteria and other relevant details are as follows. ಅಂದ್ರೆ ಇದಕ್ಕೆ ಸಂಬಂಧಪಟ್ಟಂತೆ ಗ್ರೇಡ್ 2 ಹುದ್ದೆ ಇದಾಗಿರುತ್ತೆ. ಇದಕ್ಕೆ ಸಂಬಂಧಿಸಿದಂತೆ ಆ ಒಂದು notification ನಲ್ಲಿ ಇರುವಂತಹ ಕ್ರೈಟೇರಿಯಾಗಳನ್ನ ನೋಡಿಕೊಂಡು ನೀವು ಅಪ್ಲಿಕೇಶನ್ ಅನ್ನ ಹಾಕ್ಬೇಕಾಗಿರುತ್ತೆ. ಇದಕ್ಕೆ ಅಪ್ಲಿಕೇಶನ್ ಹಾಕೋದಕ್ಕೆ ವೆಬ್ಸೈಟ್ mha.government.in ಅಥವಾ NCA portal www.ncsgovernment.in ಈ ವೆಬ್ಸೈಟ್ಗೆ ಹೋಗಿ ನೀವು ಅಪ್ಲಿಕೇಶನ್ ಅನ್ನ ಹಾಕ್ಬೇಕಾಗಿರುತ್ತೆ. ಈ ಒಂದು ಅಪ್ಲಿಕೇಶನ್ ನ ಲಿಂಕ್ ಅನ್ನ ನಾನು ನಿಮ್ಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ನೀಡಿರ್ತೇನೆ, ಹೋಗಿ ನೀವು ಅಪ್ಲಿಕೇಶನ್ ನ ಹಾಕ್ಬೋದು. ಇಲ್ಲಿ ನೋಡಿ, ಡಿಸ್ಕ್ರಿಪ್ಷನ್ ಆಫ್ the post, ಈ ಒಂದು ಪೋಸ್ಟ್ ಎಷ್ಟೆಷ್ಟು ಪೋಸ್ಟ್ಗಳು ಖಾಲಿ ಇದಾವೆ ಈ ಒಂದು ಗ್ರೂಪ್ ಸಿ ಈ ಒಂದು ಹುದ್ದೆ ಹೆಸರೇನು ಅನ್ನೋದನ್ನ ಇಲ್ಲಿ ನೀಡಲಾಗಿದೆ. ಕ್ಲಾಸಿಫಿಕೇಶನ್ ಅಂತ ಇದೆ. General Central Service Group C, non gazetted, non ministerial. ಈ ಒಂದು ಹುದ್ದೆಗೆ ಇದು ಲೆವೆಲ್ 7 ಹುದ್ದೆ ಆಗಿರೋದ್ರಿಂದ ಇದಕ್ಕೆ ಸ್ಯಾಲ್ರಿ ಬಂದು 44,900ರಿಂದ 1,42,400 ರೂಪಾಯಿಗಳವರೆಗೆ ನಿಮಗೆ pay matrix plus admissible central government allowances ಎಲ್ಲ ಸೇರಿ ನಿಮಗೆ ಇಷ್ಟು ಸ್ಯಾಲ್ರಿಯನ್ನ ಈ ಒಂದು ಜಾಬ್ಗೆ ನೀಡಲಾಗುತ್ತೆ. ತುಂಬಾನೇ ಹೈ ಪೇ ಇರ್ತಕ್ಕಂಥ ಸ್ಯಾಲ್ರಿ ಆಗಿರೋದ್ರಿಂದ ಇದು ರಿಸ್ಕಿ ಆಗಿರ್ತಕ್ಕಂಥ ಜಾಬ್ ಆಗಿರುತ್ತೆ. ಹಾಗಾಗಿ ಇದಕ್ಕೆ ಇಷ್ಟು ಸ್ಯಾಲರಿಯನ್ನ ನೀಡಲಾಗುತ್ತೆ. ಗ್ರೂಪ್ ಸಿ ಸರ್ವಿಸ್ ಆಗಿರೋದ್ರಿಂದ, ಇದು General Central Service Group C post ಆಗಿರೋದ್ರಿಂದ ಇದಕ್ಕೆ ಸ್ಯಾಲ್ರಿ ತುಂಬಾನೇ ಹೈ ಆಗಿರ್ತಕ್ಕಂಥ ಸ್ಯಾಲ್ರಿ ಆಗಿರುತ್ತೆ. ಹಾಗಾದ್ರೆ ಇದಕ್ಕೆ ಇರ್ತಕ್ಕಂಥ ಒಂದು ಕ್ವಾಲಿಫಿಕೇಶನ್ ಏನು, ಇದಕ್ಕೆ ಜಾಸ್ತಿ ಓದಿರ್ಬೇಕಾ, ಏನು ಓದಿರ್ಬೇಕಾ ಅನ್ನೋದನ್ನ ನಾನು ನಿಮಗೆ ಮುಂದೆ ತಿಳಿಸ್ಕೊಡ್ತೀನಿ. ಇಲ್ಲಿ ನಂಬರ್ ಆಫ್ ವೇಕೆನ್ಸೀಸ್ ಅನ್ನ ನೋಡೋದಾದ್ರೆ ಇಲ್ಲಿ URಗೆ 1537 ವೇಕೆನ್ಸೀಸ್ ಇದ್ದಾವೆ. EWS ಅಲ್ಲಿ 442 ಇದ್ದಾವೆ. OBC ಯಲ್ಲಿ 946 ಹುದ್ದೆಗಳಿದ್ದಾವೆ. ಹಾಗೆ SC ಯಲ್ಲಿ 566 ಮತ್ತೆ ST ಯಲ್ಲಿ 226 ಹುದ್ದೆಗಳನ್ನು ಒಳಗೊಂಡು ಒಟ್ಟು 3717 ಹುದ್ದೆಗಳಿಗೆ ಕಾಲ್ ಫಾರ್ಮ್ ಅನ್ನ ಮಾಡಲಾಗಿದೆ. ಇದಕ್ಕೆ ಇರ್ತಕ್ಕಂತ ಕ್ವಾಲಿಫಿಕೇಶನ್ ಏನಪ್ಪಾ ಅಂತಂದ್ರೆ, ಎಸೆನ್ಷಿಯಲ್ ಕ್ವಾಲಿಫಿಕೇಶನ್ ಏನಂತಂದ್ರೆ graduation or equivalent from a recognised university. ಅಂದ್ರೆ ನೀವು ಡಿಗ್ರಿ ಕಂಪ್ಲೀಟ್ ಆಗಿದ್ರೆ ಇದು ಈ ಒಂದು ಹುದ್ದೆಗೆ ಅಪ್ಲಿಕೇಶನ್ ಹಾಕೋದಕ್ಕೆ ಎಲಿಜಿಬಲ್ ಆಗಿರ್ತೀರ. ಡಿಗ್ರಿ ಅಂದ್ರೆ ಯಾವ್ದಾದ್ರೂ ಆಗಿರ್ಬೋದು, BSc ಆಗಿರ್ಬೋದು, BCom, BA, ಯಾವುದೇ ಡಿಗ್ರಿ ನೀವು ಒಂದು ರಿಕಗ್ನೈಸ್ಡ್ ಯೂನಿವರ್ಸಿಟಿಯಿಂದ ಕಂಪ್ಲೀಟ್ ಮಾಡಿದ್ರೆ ಈ ಒಂದು ಹುದ್ದೆಗೆ ನೀವು ಅಪ್ಲಿಕೇಶನ್ ಅನ್ನ ಹಾಕ್ಬೋದಾಗಿದೆ. ಹಾಗೆ ಇಲ್ಲಿ ಡಿಸೈರಬಲ್ ಕ್ವಾಲಿಫಿಕೇಶನ್ ಅಂತ ಇದೆ, ನಾಲೆಡ್ಜ್ ಆಫ್ ಕಂಪ್ಯೂಟರ್ಸ್. ನಿಮ್ಗೆ ಕಂಪ್ಯೂಟರ್ ನಾಲೆಡ್ಜ್ ಇರಬೇಕಾಗುತ್ತೆ, ಇದು ಕಂಪಲ್ಸರಿ ಆಗಿರುತ್ತೆ. ಇಲ್ಲಿ ನಿಮ್ಗೆ ಏಜ್ ರಿಲ್ಯಾಕ್ಸೇಷನ್ ಅನ್ನು ನೋಡೋದಾದ್ರೆ 18ರಿಂದ 27 years as 10/8/2025, 10/8/2025 ಈ ದಿನಾಂಕಕ್ಕೆ ಸರಿಯಾಗಿ ನಿಮ್ಗೆ 18ರಿಂದ 27 ವಯಸ್ಸಿನ ಒಳಗಡೆ ನಿಮ್ಮ ಡೇಟ್ ಆಫ್ ಬರ್ತ್ ಇರಬೇಕು. ಇಲ್ಲಿ ಏಜ್ ರಿಲ್ಯಾಕ್ಸೇಷನ್ ಅನ್ನು ನೋಡೋದಾದ್ರೆ upper age limit is relaxable by 5 year for SC ST and 3 years for OBC candidates. OBC ಕ್ಯಾಂಡಿಡೇಟ್ಸ್ಗೆ 3 ವರ್ಷ ಏಜ್ ರಿಲ್ಯಾಕ್ಸೇಷನ್ ಅನ್ನು ನೀಡಲಾಗಿದೆ. ಹಾಗೆ SC ST ಅವರಿಗೆ 5 ವರ್ಷ ಏಜ್ ರಿಲ್ಯಾಕ್ಸೇಷನ್ ಅನ್ನು ನೀಡಲಾಗಿದೆ. ಇದಕ್ಕೆ ಸಂಬಂಧಪಟ್ಟಂತೆ ನೀವು ಈ PDF ಅನ್ನು ಡೌನ್ಲೋಡ್ ಮಾಡ್ಕೊಂಡು ನೋಡ್ಕೊಳ್ಳಿ, ಯಾಕಂದ್ರೆ ತುಂಬಾನೇ ಜಾಸ್ತಿ ಇದೆ. ಎಲ್ಲ ಓದ್ಕೊಂತ ಹೋದ್ರೆ ವಿಡಿಯೋ ತುಂಬಾನೇ ಲೆಂದಿ ಆಗುತ್ತೆ. ಹಾಗಾಗಿ ಈ ಒಂದು ವಿಡಿಯೋವನ್ನ ಶಾರ್ಟ್ ಅಲ್ಲೇ ನಿಮ್ಗೆ ತಿಳಿಸೋಕೆ ಪ್ರಯತ್ನ ಪಡ್ತೀನಿ. ಇದಕ್ಕೆ ಸಂಬಂಧಿಸಿದಂತೆ ನೀವು ಈ ಒಂದು PDF ಅನ್ನ ನೋಡಿ.
ಓದ್ಕೋಬಹುದಾಗಿದೆ. ಇಲ್ಲಿ ಒಂದು ನೋಟ್ ಅನ್ನ ನೀಡಿದ್ದಾರೆ. ಇದು ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ನೋಟ್ ಆಗಿರುತ್ತೆ. ಇಲ್ಲಿ ನೋಡಿ, the post of ACIO grade 2 EXC is not identified suitable for any category of persons with benchmark disabilities, ಅಂದ್ರೆ PWBDS, hence they need not apply. ಅಂದ್ರೆ ಫಿಸಿಕಲ್ ಹ್ಯಾಂಡಿಕ್ಯಾಪ್ಟ್ ಯಾರು ಇರ್ತಾರ, PWD, ಈ ಒಂದು PWBD candidates ಯಾರು ಇರ್ತಾರೆ, ಅವರಿಗೆ ಈ ಒಂದು ಹುದ್ದೆಗೆ ಅಪ್ಲಿಕೇಶನ್ ಹಾಕೋದಕ್ಕೆ ಅವಕಾಶ ಇರೋದಿಲ್ಲ. ಅವರು ಅಪ್ಲಿಕೇಶನ್ ಅನ್ನ ಹಾಕಬಾರ್ದಾಗಿರುತ್ತೆ. ಹಾಗಾಗಿ ಅವರಿಗೆ ಈ ಒಂದು ಅಪ್ಲಿಕೇಶನ್ ಹಾಕೋದಕ್ಕೆ ಅವಕಾಶ ಇರೋದಿಲ್ಲ. ಇದು ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ನೋಟ್ ಆಗಿರುತ್ತೆ. ಹಾಗೆ ಇದಕ್ಕೆ ಸಂಬಂಧಪಟ್ಟಂತೆ ಈ ಒಂದು ಸರ್ವಿಸ್ ಎಲಿಜಿಬಿಲಿಟಿಯನ್ನು ನೋಡೋದಾದ್ರೆ ನೋಡಿ, ನಿಮ್ಗೆ the post involves all India transfer liability, therefore the candidates willing to serve anywhere in India only need to apply. ನೀವು ನಮ್ಮ ದೇಶದಲ್ಲಿ ಎಲ್ಲಿ ಬೇಕಾದ್ರೂ ಕೆಲಸ ಮಾಡಬಹುದಾಗಿದೆ ನಿಮ್ಮ ಇಚ್ಛೆಯಂತೆ. ನೀವು ಅಪ್ಲಿಕೇಶನ್ ಅಲ್ಲಿ ಏನ್ ಸೆಂಟರ್ ಕೊಟ್ಟಿರ್ತಾರ, ಯಾವ ಪ್ಲೇಸ್ ಕೊಟ್ಟಿರ್ತಾರ, ನಿಮ್ಗೆ ಅಲ್ಲಿಗೆ ಈ ಒಂದು ಕೆಲಸ ಮಾಡೋದಕ್ಕೆ ಅವಕಾಶವನ್ನ ಮಾಡಿಕೊಡಲಾಗುತ್ತೆ. ಹಾಗೆ ಇದು ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಒಂದು ಭಾಗ ಆಗಿರುತ್ತೆ, ಸ್ಕೀಮ್ ಆಫ್ ಎಕ್ಸಾಮಿನೇಷನ್. ಇಲ್ಲಿ ನೋಡಿ, ಎಕ್ಸಾಮಿನೇಷನ್ ಅನ್ನ ಯಾವ ರೀತಿಯಾಗಿ ನಡೆಸಲಾಗುತ್ತೆ ಅಂತ ನಾನು ನಿಮ್ಗೆ ಇಲ್ಲಿ ತಿಳಿಸ್ಕೊಡ್ತೀನಿ. ಟೈರ್ 1 ಎಕ್ಸಾಮ್ ಇರುತ್ತೆ, ಮತ್ತೆ ಟೈರ್ 2, ಟೈರ್ 3 ಮತ್ತೆ ಇಂಟರ್ವ್ಯೂ, ಮೂರು ವಿಭಾಗದಲ್ಲಿ ನಿಮ್ಗೆ ಎಕ್ಸಾಮ್ ಅನ್ನ ನಡೆಸಲಾಗುತ್ತೆ. ನೋಡಿ, ಟೈರ್ 1 ಎಕ್ಸಾಮ್ ಅಲ್ಲಿ 100 objective type MCQs ಇರ್ತವೆ, divided into 5 parts containing 20 questions of 1 marks each one. ಅಂದ್ರೆ ನಿಮ್ಗೆ ಐದು ಪಾರ್ಟ್ ಅಲ್ಲಿ 100 ಮಾರ್ಕ್ಸ್ಗೆ ಎಕ್ಸಾಮ್ ಅನ್ನ ಕಂಡಕ್ಟ್ ಮಾಡಲಾಗುತ್ತೆ. ಇದರಲ್ಲಿ ಐದು ಪಾರ್ಟ್ಸ್ ಇರ್ತವೆ, 20 ಕ್ವಶನ್ಸ್ ಇರ್ತವೆ, ಒಂದು ಮಾರ್ಕ್ಸ್ ಈಚ್ ಒನ್ ಆಗಿರುತ್ತೆ. ಒಂದು ಕ್ವಶನ್ಗೆ ಒಂದು ಮಾರ್ಕ್ಸ್ ಆಗಿರುತ್ತೆ. ಅದರಲ್ಲಿ ಕರೆಂಟ್ ಅಫೇರ್ಸ್ ಒಂದು ಭಾಗ ಆಗಿರುತ್ತೆ, ಜನರಲ್ ಸ್ಟಡೀಸ್ ಒಂದು ಭಾಗ, numerical aptitude, reasoning or logical aptitude, English, ಈ ಐದು ಭಾಗದಲ್ಲಿ ಪ್ರತಿಯೊಂದು ಭಾಗದಲ್ಲಿ 20 ಕ್ವಶನ್ಸ್ ಇರ್ತವೆ. ಈ ಐದು ಪಾರ್ಟ್ ಅಲ್ಲಿ ಈ ಒಂದು ಕ್ವಶನ್ ಪೇಪರ್ ನ ರೆಡಿ ಮಾಡಲಾಗಿರುತ್ತೆ. ಅದರಲ್ಲಿ 20, ಒಂದೊಂದು ಭಾಗದಲ್ಲಿ 20 ಕ್ವಶನ್ ಅಂದ್ರೆ ಐದು ಭಾಗದಲ್ಲಿ ಒಟ್ಟು 100 ಕ್ವಶನ್, ಒಂದು ಕ್ವಶನ್ಗೆ ಒಂದು ಮಾರ್ಕ್ಸ್ ಇರುತ್ತೆ. ನೆಗೆಟಿವ್ ಮಾರ್ಕ್ಸ್ ಇರ್ತವೆ ನೋಡಿ, 1/4 ಮಾರ್ಕ್ಸ್. ಅಂದ್ರೆ ನಾಲ್ಕು ಪ್ರಶ್ನೆಗಳಿಗೆ ನೀವೇನಾದ್ರೂ ತಪ್ಪು ಉತ್ತರ ಹಾಕಿದ್ದಲ್ಲಿ ನಿಮ್ಗೆ ಒಂದು ಮಾರ್ಕ್ ಕಡಿತ ಆಗುತ್ತೆ. ಹಾಗೆ ಟೈರ್ 2 ಎಕ್ಸಾಮ್ ಅನ್ನ ನೋಡೋದಾದ್ರೆ descriptive type paper of 50 marks, ಇದು 50 ಮಾರ್ಕ್ಸ್ ಇರುತ್ತೆ. ಇದಕ್ಕೆ ನಿಮಗೆ ಕಾಲಾವಕಾಶ ಒಂದು ತಾಸು ಇರುತ್ತೆ. ಟೈರ್ 1 ಪೇಪರ್ಗೂ ಕೂಡ ನಿಮ್ಗೆ ಒಂದು ಗಂಟೆಯ ಕಾಲಾವಕಾಶ ಇರುತ್ತೆ. ಅಷ್ಟರಲ್ಲಿ ನೀವು ಎಕ್ಸಾಮ್ ಅನ್ನ ಬರಿಬೇಕಾಗಿರುತ್ತೆ. ಈಗ ನೋಡಿ, ಟೈರ್ 2 ಎಕ್ಸಾಮ್ ಅನ್ನ ನೋಡೋದಾದ್ರೆ descriptive type paper of 50 marks, essay 20 marks ಇರ್ತವೆ, ಇಂಗ್ಲಿಷ್ ಕಾಂಪ್ರಹೆನ್ಷನ್ 10 ಮಾರ್ಕ್ಸ್ ಇರುತ್ತೆ, and long answer type questions ಎರಡು questions of 10 marks each on current affairs, economics, socio political issues etc 20 marks. ಇಷ್ಟನ್ನ ಒಳಗೊಂಡು ನಿಮ್ಗೆ ಟೈರ್ 2 ಪೇಪರ್ ಅನ್ನ ರೆಡಿ ಮಾಡಲಾಗಿರುತ್ತೆ. ಇದು 1 ಗಂಟೆಯಲ್ಲಿ 50 ಮಾರ್ಕ್ಸ್ಗೆ ಬರಿಬೇಕಾಗಿರುತ್ತೆ. ಹಾಗೆ ಇಲ್ಲಿ ಇಂಟರ್ವ್ಯೂ ಅನ್ನು ನೋಡೋದಾದ್ರೆ ಟೈರ್ 3 ಎಕ್ಸಾಮ್ ಅಂತ ಕರಿತೀವಿ. ಇದು ನಿಮ್ಗೆ 100 ಮಾರ್ಕ್ಸ್ಗೆ ಈ ಒಂದು ಟೈರ್ 3 ಎಕ್ಸಾಮ್ ಇಂಟರ್ವ್ಯೂ ಅನ್ನ ಕಂಡಕ್ಟ್ ಮಾಡಲಾಗುತ್ತೆ. ಈ ರೀತಿಯಾಗಿ ನಿಮ್ಗೆ ಒಂದು ಎಕ್ಸಾಮ್ ಪ್ರಾಸೆಸ್ ಅನ್ನ ಮಾಡಲಾಗುತ್ತೆ. ಹಾಗೆ ಇಲ್ಲಿ ಸಿಟಿ ಆಫ್ ಎಕ್ಸಾಮಿನೇಷನ್ ಅಂದ್ರೆ ನಿಮ್ಗೆ ಎಕ್ಸಾಮ್ ಸೆಂಟರ್ ನ ಎಲ್ಲಿ ಕೊಡ್ತಾರೆ ಅಂತ ನೋಡೋದಾದ್ರೆ, ಸಿಟಿ ಆಫ್ ಎಕ್ಸಾಮಿನೇಷನ್ ದೇಶದ ಎಲ್ಲಾ ರಾಜ್ಯಗಳಲ್ಲಿ ಎಕ್ಸಾಮ್ ಸೆಂಟರ್ ನ ನೀಡಲಾಗಿರುತ್ತೆ. ಅದರಲ್ಲಿ ನಮ್ಮ ಕರ್ನಾಟಕದಲ್ಲಿ ನೋಡೋದಾದ್ರೆ ನೋಡಿ, ಕರ್ನಾಟಕದಲ್ಲಿ ಬೆಳಗಾವಿ ಇದೆ, ಬೆಂಗಳೂರು, ಹುಬ್ಬಳ್ಳಿ, ಮಂಗಳೂರು, ಮೈಸೂರು, ಶಿವಮೊಗ್ಗ, ಉಡುಪಿ ಇಷ್ಟು ಜಿಲ್ಲೆಗಳಲ್ಲಿ ನಿಮ್ಗೆ ಎಕ್ಸಾಮ್ ಸೆಂಟರ್ ಅನ್ನ ಅಲೋ ಮಾಡಿರ್ತಾರೆ. ನಿಮ್ಗೆ ಹತ್ತಿರವಿರ್ತಕ್ಕಂಥ ಜಿಲ್ಲೆಯಲ್ಲಿ ನೀವು ಎಕ್ಸಾಮ್ ಸೆಂಟರ್ ಅನ್ನ ಸೆಲೆಕ್ಟ್ ಮಾಡ್ಕೊಂಡು ಅಲ್ಲಿ ಹೋಗಿ ನೀವು ಎಕ್ಸಾಮ್ ಅನ್ನ ಬರಿಬೇಕಾಗಿರುತ್ತೆ. ಹಾಗೆ ಇಲ್ಲಿ ನೋಡಿ, ಈ ಒಂದು ಎಕ್ಸಾಮ್ ಫೀಸ್ ಅನ್ನ ನೋಡೋದಾದ್ರೆ ಎಷ್ಟಿದೆ, ಎಷ್ಟು ಎಕ್ಸಾಮ್ ಫೀಸ್ ಅನ್ನ ಇದಕ್ಕೆ ನಿಗದಿಪಡಿಸಲಾಗಿದೆ ಅನ್ನೋದನ್ನ ನೋಡೋದಾದ್ರೆ ನೋಡಿ, exam fees it is in two components: examination fee ₹100 and recruitment processing charges 550 to be paid as under. ಅಂದ್ರೆ ನಿಮ್ಗೆ ಎಕ್ಸಾಮಿನೇಷನ್ ಫೀ 100 ರೂಪಾಯಿಯನ್ನ ತೆಗೆದುಕೊಳ್ಳಲಾಗುತ್ತೆ. ಹಾಗೆ ಈ ಒಂದು ರಿಕ್ರೂಟ್ಮೆಂಟ್ ಪ್ರಾಸೆಸಿಂಗ್ ಚಾರ್ಜಸ್ ಆಗಿ 550 ರೂಪಾಯಿಗಳನ್ನ ತೆಗೆದುಕೊಳ್ಳಲಾಗುತ್ತೆ. ಟೋಟಲ್ ಆಗಿ all candidates recruitment processing charges ಎಲ್ಲವನ್ನ ಸೇರಿ 550 ರೂಪಾಯಿಯನ್ನ ಪೇಡ್ ಮಾಡಬೇಕಾಗಿರುತ್ತೆ. Male candidates of UR, EWS and OBC category examination fee 100 ರೂಪಾಯಿ ಮತ್ತು in addition to recruitment processing charges 550, ಅಂದ್ರೆ ಟೋಟಲ್ ಆಗಿ 650 ರೂಪಾಯಿಗಳನ್ನ ಮೇಲ್ ಕ್ಯಾಂಡಿಡೇಟ್ಸ್ ಪೇ ಮಾಡಬೇಕಾಗಿರುತ್ತೆ. ಹಾಗೆ ಇಲ್ಲಿ ನೋಡಿ, all SC ST candidates, female candidates and those ex servicemen who are eligible for reservation are exempted from the payment of examination fee, that is ₹100. However, they will have to pay the recruitment processing fee, that is 550. ಅಂದ್ರೆ SC ST candidate ಆಗಿರ್ಬೋದು, ಫಿಮೇಲ್ ಕ್ಯಾಂಡಿಡೇಟ್ಸ್ ಆಗಿರ್ಬೋದು, ಮತ್ತೆ ಎಕ್ಸ್ ಸರ್ವಿಸ್ ಮೆನ್ ಕ್ಯಾಂಡಿಡೇಟ್ಸ್, ರಿಸರ್ವೇಶನ್ಗೆ ಸಂಬಂಧಪಟ್ಟಿರ್ತಕ್ಕಂಥ ಎಲ್ಲಾ ಕ್ಯಾಂಡಿಡೇಟ್ಸ್ ಏನಿದ್ದಾರೆ ಅವ್ರಿಗೆ ಎಕ್ಸಾಮಿನೇಷನ್ ಫೀ ₹100 ಏನಿದೆ ಅದಕ್ಕೆ ಎಕ್ಸಂಪ್ಷನ್ ಇರುತ್ತೆ. ಅವರು ಕೇವಲ 550 ರೂಪಾಯಿಯನ್ನ ಮಾತ್ರ ಈ ಒಂದು ಎಕ್ಸಾಮ್ ಫೀಸ್ ಆಗಿ, ರಿಕ್ರೂಟ್ಮೆಂಟ್ ಪ್ರಾಸೆಸಿಂಗ್ ಚಾರ್ಜಸ್ ಆಗಿ ಪೇ ಮಾಡಬೇಕಾಗತ್ತೆ. ಇದನ್ನ ನೀವು ಚಲನ್ ಮೂಲಕ ಪೇ ಮಾಡಬೇಕಾಗಿರುತ್ತೆ. ಹಾಗೆ ಈ ಒಂದು ಎಕ್ಸಾಮ್ ಅಪ್ಲಿಕೇಶನ್ ಯಾವಾಗ ಸ್ಟಾರ್ಟ್ ಆಗುತ್ತೆ, ಯಾವಾಗ ಕ್ಲೋಸ್ ಆಗುತ್ತೆ, ಅಪ್ಲಿಕೇಶನ್ ಸ್ಟಾರ್ಟಿಂಗ್ ಡೇಟ್ ಯಾವಾಗ ಅನ್ನೋದನ್ನ ನೋಡೋದಾದ್ರೆ, instructions for submission of online application, ಇದರಲ್ಲಿ opening date of online registration of application 19/7/2025. ಅಂದ್ರೆ ಇವತ್ತಿನ ದಿನಾನೇ, ಇವತ್ತು ನಿಮ್ಗೆ ಅಪ್ಲಿಕೇಶನ್ ಸ್ಟಾರ್ಟಿಂಗ್ ಡೇಟ್ ಇರುತ್ತೆ.
19ನೇ ತಾರೀಕು ಈ ಒಂದು ಅಪ್ಲಿಕೇಶನ್ಗೆ ಆನ್ಲೈನ್ ರಿಜಿಸ್ಟ್ರೇಷನ್ಗೆ ನಿಮಗೆ ಲಿಂಕ್ ಅನ್ನು ಓಪನ್ ಮಾಡಲಾಗಿರುತ್ತೆ. ಅಲ್ಲಿ ಹೋಗಿ ನೀವು ಅಪ್ಲಿಕೇಶನ್ ಅನ್ನು ಹಾಕಬಹುದಾಗಿದೆ. ಇವತ್ತಿಂದ 10/8/2025 ರಾತ್ರಿ 12 ಗಂಟೆವರೆಗೆ ನಿಮಗೆ ಕಾಲಾವಕಾಶ ಇರುತ್ತೆ. ಆಗಸ್ಟ್ 10ನೇ ತಾರೀಕುವರೆಗೂ ನಿಮಗೆ ಲಾಸ್ಟ್ ಡೇಟ್ ಇರುತ್ತೆ. Closing date of submission of application with submission of online application fee through debit and credit card, net banking, UPI, ETC. ಇದಿಷ್ಟು ಮಾಡೋದಕ್ಕೆ ನಿಮಗೆ ಅಪ್ಲಿಕೇಶನ್ ಹಾಕೋದಕ್ಕೆ ಮತ್ತೆ ಫೀಸ್ ಅನ್ನ ಪೇ ಮಾಡೋದಕ್ಕೆ 10/8/2025ರವರೆಗೆ ನಿಮಗೆ ಕಾಲಾವಕಾಶ ಇರುತ್ತೆ. Last date of submission of application fee through SBI challan, offline branch submission only. ಅಂದ್ರೆ 10/8/2025ರ ತನಕ ನಿಮಗೆ ಆನ್ಲೈನ್ ನಲ್ಲಿ ಫೀ ಪೇ ಮಾಡೋದಕ್ಕೆ ಅವಕಾಶವನ್ನ ನೀಡಲಾಗಿರುತ್ತೆ. ಅಕಸ್ಮಾತ್ ಅಲ್ಲಿ ಯಾರಾದ್ರೂ ಅಪ್ಲಿಕೇಶನ್ ಅನ್ನ ಹಾಕಿ ಫೀ ಪೇ ಮಾಡಿಲ್ಲ ಅಂದ್ರೆ ಅವ್ರಿಗೆ ಆಫ್ಲೈನ್ ಅಲ್ಲಿ ಚಲನ್ ಥ್ರೂ ಫೀಸ್ ಕಟ್ಟೋದಕ್ಕೆ, SBI challan ಮುಖಾಂತರ ಫೀಸ್ ಕಟ್ಟೋದಕ್ಕೆ ನಿಮ್ಗೆ 12/8/2025ರವರೆಗೆ ನಿಮ್ಗೆ ಕಾಲಾವಕಾಶವನ್ನ ನೀಡಲಾಗಿರುತ್ತೆ. ಹಾಗೆ ಈ ಒಂದು ಅಪ್ಲಿಕೇಶನ್ ಅನ್ನ ಎಲ್ಲಿ ಹಾಕೋದು ಅಂತ ನೋಡೋದಾದ್ರೆ mha.government.in ಅಥವಾ NCS portal ಅಂತ ಕರಿತೀವಿ, www.ncs.government.in. ಈ ಎರಡು ವೆಬ್ಸೈಟ್ಗಳಲ್ಲಿ ಮಾತ್ರ ನಿಮ್ಗೆ ಈ ಒಂದು ಅಪ್ಲಿಕೇಶನ್ಗೆ ವೆಬ್ಸೈಟ್ ಲಿಂಕ್ ಓಪನ್ ಆಗುತ್ತೆ. ಬೇರೆ ರೀತಿಯಾಗಿ ಅಂದ್ರೆ ಆಫ್ಲೈನ್ ಮೋಡ್ ಅಲ್ಲಿ ನಿಮ್ಗೆ ಇದನ್ನ ಹಾಕೋದಕ್ಕೆ ಅವಕಾಶ ಇರೋದಿಲ್ಲ. ಹಾಗಾಗಿ ಈ ವೆಬ್ಸೈಟ್ ಮೂಲಕ ನೀವು ಈ ಒಂದು ಅಪ್ಲಿಕೇಶನ್ ಅನ್ನ ಹಾಕ್ಬೇಕಾಗಿರುತ್ತೆ. ಇದಿಷ್ಟು ಸ್ನೇಹಿತರೆ, Intelligence Bureau, Ministry of Home Affairs, Government of India ಈ ಒಂದು ಇಲಾಖೆ ವತಿಯಿಂದ ಕಾಲ್ಫರ್ ಮಾಡಲಾಗಿರ್ತಕ್ಕಂಥ ಇಂಟೆಲಿಜೆನ್ಸ್ ಬ್ಯೂರೋದಲ್ಲಿ ಗ್ರೂಪ್ ಸಿ ಎಕ್ಸಾಮ್ಗಳಲ್ಲಿ ಗ್ರೇಡ್ 2 ಎಕ್ಸಾಮ್ಗೆ ಅಪ್ಲಿಕೇಶನ್ ಅನ್ನ ಕರೆಯಲಾಗಿದೆ. ಅದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಮಾಹಿತಿ. ಡೇಟ್ ಇವತ್ತೇ ಸ್ಟಾರ್ಟಿಂಗ್ ಡೇಟ್ ಆಗಿರೋದ್ರಿಂದ ಲಿಂಕ್ ಓಪನ್ ಆದ ತಕ್ಷಣ ನೀವು ಅಪ್ಲಿಕೇಶನ್ ಅನ್ನ ಹಾಕಿ. 10/8/2025ರ ತನಕ ನಿಮ್ಗೆ ಕಾಲಾವಕಾಶ ಇರುತ್ತೆ. ಅಷ್ಟರೊಳಗೆ ಅಪ್ಲಿಕೇಶನ್ ಅನ್ನ ಹಾಕಿ ಫೀಸ್ ಅನ್ನ ಪೇ ಮಾಡಿ. ಇದರಲ್ಲಿ ಏನಾದರೂ ಡೌಟ್ಸ್ ಇದ್ರೆ ಕೆಳಗಡೆ ಕಮೆಂಟ್ ಮಾಡಿ ಮತ್ತು ಈ ಒಂದು ವಿಡಿಯೋದ ಲಿಂಕ್ ಅನ್ನ ನಿಮ್ಮ ಎಲ್ಲಾ ಸ್ನೇಹಿತರಿಗೂ ಶೇರ್ ಮಾಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋವನ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ಎಲ್ಲರಿಗೂ ಧನ್ಯವಾದಗಳು.